ನಮಸ್ಕಾರ ಸ್ನೇಹಿತರೆ, ಎರಡು ಎಕರೆ ಹನ್ನೆರಡು ಕುಂಟೆ ತೆಂಗಿನ ತೋಟ ಮಾರಾಟಕ್ಕೆ ಬಂದಿದೆ. ಇದು ಮಳವಳ್ಳಿ ತಾಲೂಕು ಸೇರಿರುವಂಥದ್ದು, ಹಲಗೂರಿನ ಹತ್ತಿರ ಇರುವಂಥ ಜಾಗ. ಜನರಲ್ ಪ್ರಾಪರ್ಟಿ, ಫಲವತ್ತಾದಂಥ ಕೆಂಪು ಮಣ್ಣು ನೋಡ್ತಾ ಇರ್ಬೋದು ನಿಮ್ಮ ಕಣ್ಣೆದುರುಗಡೆ. ವಿಶಾಲ ನೋಟ ಇದು ನೋಡಿ. ಒಂದು ರನ್ನಿಂಗ್ ಬೋರ್ವೆಲ್ ಕೂಡ ಇದೆ. ಸಮದಟ್ಟಾದಂಥ ಭೂಮಿ. ಹಲ್ಗೂರಿನಿಂದ ಒಂದು ಆರೂವರೆ ಕಿಲೋಮೀಟರ್ ಆಗ್ತದೆ. ಚನ್ನಪಟ್ಟಣ ಮತ್ತು halagur ಮುಖ್ಯ ರಸ್ತೆಯಿಂದ ನೋಡಿ ಒಂದು ಬೋರ್ವೆಲ್ ಐತೆ ನೋಡಿ, ತುಂಬ ಚೆನ್ನಾಗಿದೆ ಬೋರ್ವೆಲ್ಲು. ನೀರು ವಾಟರ್ ಫೈ ಮೂರು ಇಂಚ್ ನೀರಿರುವಂಥ ಬೋರ್ವೆಲ್ಲು. ಒಂದು ಓಪನ್ will ಬಾವಿ ಕೂಡ ಇದೆ, ನೋಡ್ತಾ ಇರ್ಬೋದು ನೋಡಿ. ಒಂದು ಓಪನ್ will ಬಾವಿ ಕೂಡ ಇದೆ ನೋಡಿ. ಓಪನ್ will ಬಾವಿ ಇದೆ, ಇದ್ರಲ್ಲಿ ನೀರಿಲ್ಲ. ಬೇಕು ಅಂದರೆ ನೀವು ಅದು ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೋಬೋದು. ಒಂದು ಒನ್ ಟ್ರಾನ್ಸ್ಫಾರಮ್ ಕೂಡ ಇದೆ ನೋಡಿ, ಪಕ್ಕದಲ್ಲೇ ಟ್ರಾನ್ಸ್ಫಾರಮ್ ಕೂಡ ಇದೆ. ಈ ಜಾಗ ಚನ್ನಪಟ್ಟಣ ಮತ್ತು halagur ಮುಖ್ಯ ರಸ್ತೆಯಿಂದ ಈ ಜಾಗಕ್ಕೆ ಒಂದು ಕಾಲು ಕಿಲೋಮೀಟರ್ ಆಗ್ತದೆ. ತೆಂಗಿದೆ, ಪೂರ್ತಿ ತೆಂಗಿದೆ. ತಿಪ್ಟೂರ್ ನಾಟಿ ತೆಂಗಿನ ಮರ ಇವೆಲ್ಲ ನೋಡಿ, ತಿಪ್ಟೂರ್ ನಾಟಿ ತೆಂಗಿನ ಮರ ನೋಡಿ, ತುಂಬ ಚೆನ್ನಾಗಿರುವಂಥ ನಾಟಿ ತೆಂಗಿನ ಮರ. ಒಂದು ಸ್ವಲ್ಪ ಅಂದರೆ ಮಧ್ಯ ವಯಸ್ಸಿನ ತೆಂಗಿನ ಮರ ಇದೆ, ಒಂದು ಸ್ವಲ್ಪ ಚಿಕ್ಕ ಮರ ಇದೆ, ಎಲ್ಲ ಮಿಕ್ಸಿಂಗ್ ನೋಡಿ. ಒಂದು ನೂರಕ್ಕೂ ಜಾಸ್ತಿ ಇರಬೇಕು ಇರಬೇಕು ಮೋಸ್ಟ್ಲಿ ನೋಡಿದ್ರೆ ಇದು ಆ ರೀತಿ. ಒಂದಷ್ಟು ನೇಪಿಯರ್ ಹುಲ್ ಕೂಡ ಹಾಕಿದ್ದಾರೆ. ಕಾಲೇ ರನ್ನಿಂಗ್ ಫಲ ಬರ್ತಾ ಇದೆ ತೆಂಗಲ್ಲಿ. ಕಾಂಕ್ರೀಟ್ ರೋಡ್ಗಿರುವಂಥ ಜಮೀನಿದು. ವಿಶಾಲವಾಗಿದೆ ಜಾಗ, ತುಂಬ ಅದ್ಭುತವಾದ ಜಾಗ ಇದು. ಮಲ್ನಾಡು ಪ್ರದೇಶ ಇದ್ದಂಗಿದೆ ಜಾಗದಲ್ಲಿ. ಅಕ್ಕಪಕ್ಕ ಎಲ್ಲ ವ್ಯವಸಾಯನೇ ಮಾಡ್ತಾ ಇರುವಂಥ ಜನಗಳು, ರೈತರದ್ದು ಇದೆಲ್ಲ. ಇದು ಮಳವಳ್ಳಿ ತಾಲೂಕು ಸೇರಿದೆ, ಹಲಗೂರಿನ ಹತ್ರ ಇರುವಂಥ ಪ್ರಾಪರ್ಟಿ. ಬೆಂಗಳೂರು ಬನಶಂಕರಿಯಿಂದ ಈ ಜಾಗಕ್ಕೆ ಒಂದು ಎಂಬತ್ತು ಕಿಲೋಮೀಟರ್ ಆಗ್ತದೆ. ಚನ್ನಪಟ್ಟಣದಿಂದ ಈ ಜಾಗಕ್ಕೆ ಒಂದು ಹದಿನಾರು ಕಿಲೋಮೀಟರ್ ಆಗ್ಬೋದು.
ಸ್ಕೆಚ್ ಪೋಡಿ ಅದ್ವಸ್ತ್ ಮಾಡಿ ಕೊಡ್ತಾರೆ. ಇದು ರೈತರಿಂದ ನೇರ ಮಾರಾಟ. ಹೆಚ್ಚಿನ ಮಾಹಿತಿಗೆ S L property ಸಂಪರ್ಕಿಸ್ಬೋದು. ನಮಸ್ಕಾರ. ವೆಸ್ಟ್ ಫೇಸಿಂಗ್ ಲ್ಯಾಂಡ್ ಇದು. ಇಲ್ಲ, ಹಾಂ, West facing land, west face ಬರ್ತದೆ ಇದಕ್ಕೆ. ಜಮೀನೊಳಗಡೆ ವೆಸ್ಟು, ಇನ್ನೊಂದು ಇಷ್ಟು west, north south, south facing west facing ಎರಡು ಕಡೆಯೂ ಬರ್ತದೆ ಇದು.